ಸರ್ ಒಂದ್ ಹೇಳ್ತೀನಿ ಸರ್.
ಸರ್, ಇವಾಗ ಕೊನೆಯದಾಗಿ 2 ವರ್ಷ ಹತ್ತತ್ರ 2 ವರ್ಷ ಆಯ್ತು ಸಿನಿಮಾ ದರ್ಶನ್ ಅವ್ರದ್ದು ಯಾವ್ದು ಬಂದಿಲ್ಲ.
ಹೌದು ಸರ್, ಹೌದು, 2 ವರ್ಷ ಆಯ್ತು. ಹೌದು ಹೌದು
ಈಗ ಡೆವಿಲ್ ಬಂದಿದೆ, ಮತ್ತೆ ಅದೇ ದರ್ಶನ್ ಬಾಕ್ಸ್ ಆಫೀಸ್ನಲ್ಲಿ ಹೆಸರು ಮಾಡ್ತಾರಾ ಅಂತ.
ಸರ್. ಒಂದ್ ತಿಳ್ಕೊಂಬಿಡ್ರಿ, ಇವತ್ತು ಬಿತ್ತಿರೋ ಬೀಜ ಬೇಕಾದ್ರೆ ಎತ್ತರ ಬೆಳಿಬೋದು, ಅದನ್ನ ನಾಳೆ ನಾವು ಮತ್ತೆ ಕುಯ್ದ್ಬಿಟ್ಟು ಊಟ ಮಾಡ್ಕೊಂಡು ತಿನ್ಬೋದು. ಇದು ಬಿತ್ತಿದ್ರು ಒಂದೇ, ಬೆಳೆದ್ರು ಒಂದೇ, ಯಾವತ್ತೂ ಕಟ್ ಮಾಡೋಕ್ಕಾಗಲ್ಲ ಸರ್. ಈ ಕ್ರೇಜ್ನ ಒಂದ್ ವೇಳೆ ಸಮುದ್ರದಲ್ಲಿ ಇರೋ ನೀರು ಬೇಕಾದ್ರೆ ಕರಗ್ಬೋದು, ಇವ್ರಿಗಿರೋ ಫ್ಯಾನ್ ಪೇಜು, ಇವ್ರಿಗಿರೋ ಬಜಾರು, ಇವ್ರಿಗಿರೋ ಕದರು. ಒಂದ್ ಆನೆ ಬರ್ತಾ ಇದೆ ಅಂದ್ರೆ 1000 ಜನ ದೂರ ಸೇರಿತಾರೆ, ಅದೇ ಹುಲಿ ಬರ್ತಾ ಇದೆ ಅಂದ್ರೆ ಯಾರು ದೂರ ಸರಿಯಕ್ಕಾಗಲ್ಲ ಸರ್, ಓಡ್ಬೋದು. ಆನೆ ಬರ್ತಾ ಇದೆ, ಒಂದ್ ಆನೆ ನಡ್ಕೊಂಡ್ ಬರ್ತಾ ಇದೆ ಅಂದ್ರೆ ಅದಕ್ಕಿರೋ ಬಜಾರೇ ಬೇರೆ ಸರ್. ಈ ಬಜಾರ್ನ ನಿಜವಾಗ್ಲೂ ಈ ಕ್ರೇಜ್ನ, ಈ ಫ್ಯಾನ್ ಪೇಜ್ನ ಯಾವತ್ತೂ ಕಮ್ಮಿ ಮಾಡೋಕ್ಕಾಗಲ್ಲ. ಇನ್ನು ದುಪ್ಪಟ್ಟು ದುಪ್ಪಟ್ಟು ನಾಳೆ ನಾನು, ನನ್ನ ಮಗ, ನನ್ನ ಮಗನ ಮಗ ಸತ್ರು ಈ ಫ್ಯಾನ್ ಪೇಜ್ನ ಯಾವತ್ತೂ ಸುಟ್ಟಾಕಕ್ಕಾಗಲ್ಲ, ಯಾವತ್ತೂ ಮಣ್ಣು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಬಾಸ್ ಇಲ್ಲ ಅಂದ್ರೂ ನಮ್ಮ ಧನ್ವೀರಣ್ಣ ಇದ್ದಾರೆ, ನಮ್ಮ ಬಾಸ್ ಮಗ ಒಂಥರ ಕಿಂಗ್ ಇದ್ದಂಗೆ ಇದ್ದಾರೆ, ಸಾಕು ನಮಗೆ ಸರ್. ಎಲ್ಲೇ ಇದ್ರೂ ಎಲ್ಲೇ ಹೋದ್ರು ನಾವು ನಮ್ಮ ಕನ್ನಡತನ, ನಮ್ಮ ಕನ್ನಡಿಗರು, ನಮ್ ಯಾರೇ ಹೀರೋಗಳಾದ್ರೂ ನಮ್ಗೆ ಬಿಟ್ಕೊಡಕ್ಕೆ ಇಷ್ಟ ಇಲ್ಲ ಸರ್. ಸುದೀಪ್ ಸರ್ದು ನೆಕ್ಸ್ಟು 25ಕ್ಕೆ ಮಾರ್ಕ್ ಮೂವಿ ಬರ್ತಾ ಇದೆ. ಸುದೀಪ್ ಸರ್ ನಾವು ಆಡ್ಲಿಯಿಂದ ಇಷ್ಟಪಡ್ತೀವಿ. ನಮ್ಮ ಬಾಸು, ನಮ್ಮ ಸುದೀಪ್ ಸರ್ ಎಲ್ಲಿ ಜಮಾನಿಂದ ಫ್ರೆಂಡ್ಸ್ ಸರ್. ಇವನು ನನ್ನ ಫ್ರೆಂಡ್, ಇವತ್ತು ಇವ್ನು ನನ್ನ ಜೊತೆ ಜಗಳಾಡಿ ಬಿಟ್ಟೋದ ಅಂದ್ರೆ ನಾಳೆ ಇವನ ಬಗ್ಗೆ ನಾನು ಕೆಟ್ಟದಾಗ ಮಾತಾಡೋಕ್ಕಾಗತ್ತಾ? ಮಾತಾಡೋಕ್ಕಾಗಲ್ಲ. ಫ್ರೆಂಡು ಯಾವತ್ತಿದ್ರು ಫ್ರೆಂಡೇ, ಅವ್ರಿಗೂ ಒಳಗಡೆ ಅಭಿಮಾನ ಇರುತ್ತೆ ನಮ್ಮ ಫ್ರೆಂಡು ಅಂತ. ಯಾವತ್ತೂ ಸುದೀಪ್ ಸರು ನಮ್ಮ ಬಾಸ್ನ ಬಿಟ್ಕೊಟ್ಟಿಲ್ಲ, ನಮ್ಮ ಬಾಸು ನಮ್ಮ ಸುದೀಪ್ ಸರ್ನ ಬಿಟ್ಕೊಟ್ಟಿಲ್ಲ. ಅದೇ ಥರ ನಾವು ಫ್ಯಾನ್ಸ್ನು, ನಾವು ಸುದೀಪ್ ಸರ್ ಫ್ಯಾನ್ಸ್ನು ನಾವು ಯಾವತ್ತೂ ಬಿಟ್ಕೊಡಲ್ಲ, ಅವರು ನಮ್ಮನ್ನ ಬಿಟ್ಕೊಡಲ್ಲ ಸರ್. ನಾವು ಇದೇ ಒಂದೇ ರೀತಿ ಒಂದೇ ತಾಯಿ ಮಕ್ಕಳಾಗಿ ಹಿಂಗೆ ಹೋದ್ರೆ ಸರ್ ನಮ್ಮ ಕನ್ನಡ ಇಂಡಸ್ಟ್ರಿ ಸರ್ ಬೇರೆ ಥರನೇ ಹೋಗ್ಬಿಡುತ್ತೆ ಸರ್. ನಾವು ಕನ್ನಡಿಗರು ಒಂದೇ ಒಂದ್ಸತಿ ನಾವು ಇದನ್ನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರೆ ಯಾವುದು ತಮಿಳ್ನಾಡು, ತೆಲುಗು ಇಂಡಸ್ಟ್ರಿ, ತಮಿಳ್ನಾಡು ಇಂಡಸ್ಟ್ರಿ ಏನೂ ಇಲ್ಲಲ್ಲ ಸರ್ ನಮ್ಮ ಮುಂದೆ. ನಾವು ಕನ್ನಡಿಗರು ಒಂಥರ ಕನ್ನಡಿ ಇದ್ದಂಗೆ. ನಮ್ಮನ್ನ ನೋಡಿದ್ರೆ ನಾವು ಹಂಗೆ ನೋಡ್ತೀವಿ, ಅವ್ರು ಏನು ರಿಯಾಕ್ಟ್ ಮಾಡ್ತಾರೆ ನಾವು ಹಂಗೆ ರಿಯಾಕ್ಟ್ ಮಾಡೋದು. ನಮ್ಮ ಸುದೀಪ್ ಸರ್ನ, ನಮ್ಮ ಡಿ ಬಾಸ್ನ, ಕನ್ನಡಿಗರು ಎಷ್ಟು ಜನ ಹೀರೋಗಳಿದ್ದಾರೆ, ಯಾವತ್ತೂ ನಾವು ಅವ್ರನ್ನ ಬಿಟ್ಕೊಳಲ್ಲ ಸರ್. ಅವ್ರು ಯಾವತ್ತಿದ್ರು ನಮ್ಮ ಮನಸ್ಸಲ್ಲಿ ಇರ್ತಾರೆ. ಬಟ್ ನಮಗೆ ಜಾಸ್ತಿ ಪ್ರೀತಿ ಇರೋದು ನಮ್ಮ ಡಿ ಬಾಸ್ ಮೇಲೆ ಸರ್. ನಮ್ಮ ಬಾಸ್ ಯಾವತ್ತಿದ್ರು ಇಲ್ಲಿರ್ತಾರೆ. ಅವ್ರು ಅನ್ಕೊಂಡಿರ್ಬೋದು, ತುಂಬ ಜನ ಏಟರ್ಸ್ ಇರ್ತಾರೆ, ಕೆಲವೊಬ್ರು ಅನ್ಕೊಂಡಿರ್ಬೋದು, ಕೆಲವೊಬ್ರು ಅವ್ರು ಕನ್ನಡಿಗರಲ್ಲ ಸರ್. ಇಲ್ಲಿ ಇರೋರು ಕೆಲವೊಂದು ಹೀರೋಗಳಿಗೆ, ಸುದೀಪ್ ಸರ್ಗೆ, ನಮ್ಮ ಡಿ ಬಾಸ್ಗೆ, ಪುನೀತ್ ಸರ್ಗೆ, ಮತ್ತೆ ಶಿವರಾಜ್ ಕುಮಾರ್ ಸರ್ಗೆ ಅವ್ರಿಗೆಲ್ಲ ಏಟ್ ಮಾಡ್ತಾರಲ್ಲ, ಅವ್ರು ನಿಜವಾಗ್ಲೂ ಕನ್ನಡಿಗರಲ್ವಾ? ಅಲ್ವೇ ಅಲ್ಲ. ಅವರು ಸುಮ್ಮನೆ ಯಾವುದೋ ದೇಶದಿಂದ ಬಂದ್ಬಿಟ್ಟು ಏಟ್ ಮಾಡಿ ನಮ್ಮ ನಮ್ಮ ಕನ್ನಡಿಗರಿಗೆ ತಂದಿಗೆ ಕೆಲಸ ಮಾಡ್ತಾರೆ. ಸೊ ದಯವಿಟ್ಟು ಅವ್ರಿಗೆ ಹೇಳೋದೊಂದೇ, ಯಾವತ್ತೂ ಈ ಥರ ಕೆಲಸ ಮಾಡಕ್ ಹೋಗ್ಬಿಡ್ರಿ. ಇವತ್ತು ನಮ್ಮ ಅಪ್ಪ ಅಮ್ಮ ಬೈದ್ರು ಅಂತ ನಾವು ಬೇರೆ ಹತ್ರ ಹೋಗ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಕೆಟ್ಟವ್ರು ಅಂತ ಹೇಳಕ್ಕಾಗಲ್ಲ. ಅದೇ ಥರ ನಮ್ಮ ಬಾಸ್ ಏನೋ ಒಂದು ಸಣ್ಣ ತಪ್ಪು ಮಾಡಿದಾರೆ ಅಂತ ಬಾಸ್ನ ಬಿಟ್ಕೊಡಕ್ಕಾಗಲ್ಲ.
ಈಗ ಸರ್, ನಾನೊಬ್ಬ ಡಿ ಬಾಸ್ ಅಭಿಮಾನಿಯಾಗಿ ನಾನು ಈಗ ಬೇರೆಯವ್ರದ್ದು ಬಗ್ಗೆ ನಾನು ಮಾತಾಡಲ್ಲ. ನಾನು ಹೇಳ್ತೀನಿ ಸರ್, ನಾನೊಬ್ಬ ಅಪ್ಪಟ ಡಿ ಬಾಸ್ ಅಭಿಮಾನಿ, ಆಮೇಲೆ ಕಿಚ್ಚ ಸುದೀಪ್ ಅಣ್ಣನ ಅಭಿಮಾನಿ. ತುಂಬ ಅವರಿಬ್ಬರನ್ನ ತುಂಬ ಇಷ್ಟಪಡ್ತೀನಿ. ಈಗಲ್ಲ ಸರ್, ನಾನು ಚಿಕ್ಕ ವಯಸ್ಸಿಂದ ಅವರಿಬ್ಬರನ್ನ ತುಂಬ ಇಷ್ಟಪಡ್ತೀನಿ. ನಾನು ಆನಿಷ್ಟವಾಗಿ ಹೇಳ್ತೀನಿ ಸರ್, ನಾನು ಯಾವ ಹೀರೋಗಳ್ನಾಗಲಿ ಬೇರೆಯವ್ರನ್ನಾಗಲಿ ಯಾವತ್ತೂ ನಾವು ಕೆಟ್ಟದಾಗಿ ಮಾತಾಡಲ್ಲ ಸರ್. ಯಾಕೆಂದರೆ ಕನ್ನಡ ಇಂಡಸ್ಟ್ರಿ ಅಂದರೆ ಒಂದೇ ಅಂದ್ಕೊಂಡಿದ್ದಾರೆ. ಅದು ಡಿ ಬಾಸ್ ಆಗಿರ್ಬೋದು, ಸುದೀಪ್ ಅಣ್ಣ ಆಗಿರ್ಬೋದು. ಬಟ್ ನಾವು ಅಭಿಮಾನಿಗಳು ಕಾಂಟ್ರವರ್ಸಿ ಮಾಡೋದು ಬೇಡ. ಅವ್ರಿಗೆ ಇಲ್ದಿದ್ದು ಈ ಚೆನ್ನಾಗಿದ್ದಾರೆ ಅವರು, ನಾವ್ಯಾಕೆ ಬೆಳೆಸ್ಕೊಡ್ಬೇಕು? ಹಾಗಾಗಿ ನಾನು ಹೇಳೋದೇನಂದ್ರೆ ಸರ್, ಕನ್ನಡ ಇಂಡಸ್ಟ್ರಿ ಯಾವಾಗಲೂ ನಂಬರ್ 1ನಲ್ಲಿ ಇರಬೇಕನ್ನೋದೇ ನನ್ನ ಆಸೆ ಸರ್.
ನಮ್ಮ ಆಸೆ ಸರ್ ಅಷ್ಟೇ
ಯಾಕೆಂದರೆ ಡಿ ಬಾಸ್ ನಾನು ಮಾಡಿದ್ರೆ ಕನ್ನಡಗೆ, ಕನ್ನಡ ಸಿನಿಮಾನೇ, ಕನ್ನಡ ಅಭಿಮಾನಿಗಳಿಗೆ, ಕನ್ನಡಕ್ಕೆ ಅಂತ ಹೇಳ್ತಾರೆ. ಬಟ್ ನಾವು ಹೇಳೋದಷ್ಟೇ, ನಾವು ಆ ಥರ ಅದನ್ನು ಪಾಲಿಸ್ತೀವಿ ಸರ್ ನಾವು.
ಕೊನೆಯದಾಗಿ ಮೂವಿಗೆ ಏನು ಹೇಳ್ತೀರಾ ಲಾಸ್ಟ್ ನಿಮ್ಮ ಅಭಿಮಾನಿಗಳ ಮೂಲಕ ಸಂದೇಶ?
ಪಾಪು ಸರ್ಸು ಪಾಪು ಚೆನ್ನಾಗಿದ್ಯಾ ಡೈಲಾಗ್ ಕೇಳಿದ್ದೀರಾ
ಸರ್. ಈಗ ಮೂವಿಗೋಸ್ಕರ ಹೇಳ್ತೀವಿ, ಕೇಳಿದ್ರಲ್ಲ, ಇವಾಗ ಯಾರು ಏನೇ ಮಾಡ್ಬೇಕು ಅಂದ್ರು ನಾವು ನಿಮ್ಮನ್ನ ಸಡನ್ ಆಗಿ ಬಂದು ಹೊಡೆಯಕ್ಕಾಗತ್ತಾ? ಆಗಲ್ಲ. ಏನೇ ಮಾಡ್ಬೇಕು ಅಂದ್ರು ಆ ವ್ಯಕ್ತಿನ ಕೇಳ್ ಮಾಡ್ಬೇಕು. ಏನೇ ತಿನ್ಬೇಕು ಅಂದ್ರು ಒಂದು ವ್ಯಕ್ತಿನ ಕೇಳ್ಬಿಟ್ಟು ತಿನ್ಬೇಕು.
ಸರ್? ಡೆವಿಲ್ ಅಂತೂ
ನಾನು ಏನೇ ಸಾಧನೆ ಮಾಡ್ತೀನಿ ಅಂದ್ರು ಇನ್ನೊಬ್ಬರನ್ನ ಕೇಳಿ ಸಾಧನೆ ಮಾಡ್ಬೇಕು ಸರ್.
100%
ಒಂದು ವ್ಯಕ್ತಿ ಬೆಳಿಬೇಕು ಅಂದ್ರೆ ಹಿಂದೆ ಯಾರಾದ್ರೂ ಇದ್ದೇ ಇರ್ತಾರೆ ಗುರು ಅಂತ. ಅದೇ ತರ ನಮ್ ಬಾಸ್ಗೆ ಯಾರು ಇಲ್ಲ. ಒಂದು ಲೈಟ್ ಬಾಯ್ ಆಗ್ಬಿಟ್ಟು ಇಂಡಸ್ಟ್ರಿಲಿ ಬಂದು ಕರ್ನಾಟಕ ಇಂಡಸ್ಟ್ರಿಯಲ್ಲಿ box office Sultan, challenging star number 1 Darshan star Thoogudeepa ಅಂದ್ರೆ ಅದು ಗೂಗಲಲ್ಲೂ ಹೊಡೆದ್ರು ಬಾಸ್ ಹೆಸರೇ ಬರೋದು ಸರ್. ಈ ತರ ತುಂಬಾ ಜನ ಅವ್ರವ್ರ ರೀತಿಲಿ ಬೆಳ್ಕೊಂಡ್ ಬಂದಿರ್ತಾರೆ. ಬಟ್ ತಳಗಡೆಯಿಂದ ಏನು ಒಂದು ಕಸ ಆಗಿ ಬೆಳೆದ್ಬಿಟ್ಟು ಒಂದು ಮರ ಆಗಿ ನಿಂತು ಒಂದಿಷ್ಟು ಕೋಟ್ಯಾಂತರ ಅಭಿಮಾನಿಗಳಿಗೆ ನೆರಳಾಗಿ ನಿಂತಿದ್ದಾರೆ ಅಂದ್ರೆ ಅದು ನಮ್ಮ ಬಾಸ್ ಒಬ್ರೆ. ಅವರು ನಾವ್ ಯಾವತ್ತಿದ್ರು ಚಿರಋಣಿ ಆಗಿರ್ತೇವೆ ಸರ್. ನಮ್ಮ ಬಾಸ್ ಇದು ಒಂದು ಮೂವಿ ಅಲ್ಲ ಸರ್, ಇನ್ನೂ ಮೂವಿ ಕೊಟ್ಟೆ ಕೊಡ್ತಾರೆ.
ಸಿನಿಮಾ ಈಗ
ಮೂವಿ ಮಾತ್ರ ಪಕ್ಕಾ ಲೋಕಲ್ಲು, ಎಲ್ಲಾರು ರಾಜಕೀಯರದ ಬಂದು ನೋಡ್ಬೇಕು ಫಸ್ಟ್. ಈ ಮೂವಿ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸರ್, ಸಿನಿಮಾದಲ್ಲಿ ಎಲ್ಲ ಬಡವ್ರ ಮಕ್ಕಳೇ ಆ್ಯಕ್ಟ್ ಮಾಡಿದಾರೆ, ನೋಡಿದ್ದೀರಾ? ಎಷ್ಟು ಜನ ರೀಲ್ಸ್
ಹೌದು ಸರ್,
ಸಾಕಷ್ಟು ಜನ ಯೂಟ್ಯೂಬರ್ಗೆ ಚಾನ್ಸ್.
ಮಾಡೋರಾಗಿರ್ಬೋದು, ಎಷ್ಟೋ ಜನ ಯೂಟ್ಯೂಬರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಅವಕಾಶ ಕೊಟ್ಟಿದ್ದಾರೆ.
ನೋಡಿ ಸರ್ ಮೂವಿ ಸರ್, ಅಂತ ಬಾಸ್ ದೊಡ್ಡವರು
ಹೇಳಿ ಫಸ್ಟು ಏನಂದರೆ ಕನ್ನಡಿಗರಿಗೆ, ನಮ್ಮ ಕನ್ನಡದವ್ರಿಗೆ ಫಸ್ಟ್ ಕೆಲಸ ಅಂತ ಹೇಳ್ತಾರೆ. ಅವರು ತಾನು ಸೆಲೆಕ್ಷನ್ ಮಾಡೋ ಹೀರೋಯಿನಿಂದ ಹಿಡಿದು ಪ್ರತಿಯೊಬ್ಬರು ಬಡವ್ರ ಮಕ್ಕಳೇ ಸರ್ ಅದರಲ್ಲಿ ಇರೋರು. ಅಂಥವ್ರು ಇಂಡಸ್ಟ್ರಿಗೆ ಬೇಕು ಸರ್, ಅಂಥವ್ರು ಇಂಡಸ್ಟ್ರಿಗೆ ಬೇಕು. ಯಾಕೆಂದ್ರೆ ಅವ್ರು ಇದ್ದಿದ್ರೆ ಇವತ್ತು ಎಷ್ಟೋ ಜನ ಲಕ್ಷಾಂತರ ಜನ ಊಟ ಮಾಡ್ತಾಯಿದ್ರು. ಇವತ್ತು ಜೂನಿಯರ್ಸ್ ಆಗಿರ್ಬೋದು, ಗ್ಯಾಂಗ್ ಆಗಿರ್ಬೋದು, ಏಕ ಆರ್ಟಿಸ್ಟ್ ಆಗಿರ್ಬೋದು, ಪ್ರತಿಯೊಬ್ಬರು ಅವರು ಸಿನಿಮಾಗಳು ನಡೆಯೋದು. ಬಟ್ ಅಂಥವ್ರು ಬೇಕು ಸರ್ ನಮ್ಮ ಇಂಡಸ್ಟ್ರಿಗೆ.
ಇದರಲ್ಲಿ ಗಿಲ್ಲಿ ಕೂಡ ಆಕ್ಟ್ ಮಾಡಿದ್ದಾರೆ. ಇವಾಗ ಅವರು ಬಿಗ್ ಬಾಸ್ ಮನೇಲಿ ಇದ್ದಾರೆ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಗಿಲ್ಲಿ ಪಕ್ಕಾ ಲೋಕಲ್ ಸರ್ ಅವ್ರಂತ್ರು. ಅವ್ರಿಗೆ ನಮ್ದು ಯಾವತ್ತಿದ್ರು ಸಪೋರ್ಟ್. ಬಾಸ್ ಮೂವಿಲಿ ಇದಾರಂತಲ್ಲ, ಫಸ್ಟ್ ಆಫ್ ಆಲ್ ನಾವು ಬಾಸ್ ಮೂವಿ ನೋಡ್ಲಿಕ್ಕಿಂತ ಮುಂಚೆನೆ ಅವ್ರಿಗೆ ಸಪೋರ್ಟ್ ಸರ್. ಏನೇ ಇದ್ರು ಮಕ ಕೊಡ್ದಂಗೆ ಹೇಳ್ತಾರೆ, ಏನೇ ಇದ್ರು ದಿಲ್ದಾರಾಗಿ ಮಾಡ್ತಾರೆ, ಏನೇ ಇದ್ರು ಕಿಂಗ್ ಆಗಿ ಮಾತಾಡ್ತಾರೆ.
ಇಲ್ಲಿಗೆ ಕೌಂಟ್ರ್ ಕೊಡೋರು ಯಾರು ಇಲ್ಲ ಬಿಗ್ ಬಾಸ್ ಅಲ್ಲಿ.
ಹಿಂದೆ ಮುಂದೆ ಸರ್ ಒಂದು ಹುಡುಗಿನ ಇಟ್ಕೊಂಡು ಬೆಳೆಯೋದು ಮ್ಯಾಟ್ರ್ ಅಲ್ಲ, ಸಿಂಗಲ್ ಆಗಿ ಬೆಳಿತಾರಲ್ಲ ಅವನೇ ಹೀರೋ, ಅವನೇ ರಿಯಲ್ ಹೀರೋ, ಅವನೇ ಕಪ್ಪು ಎತ್ತೋದು, ತಗೊಂಬರೋದು ಕಪ್ಪು ಗಿಲ್ಲಿನೇ.
ನೋಡಿ,
ಗಿಲ್ಲಿಗೆ ಯಾವತ್ತಿದ್ರು ಸಪೋರ್ಟ್ ನಮ್ದೇ
ಬಿಗ್ ಬಾಸ್ ಹೋದವರೆಲ್ಲ ಸಿಂಗಲ್ ಆಗಿ ಯಾರು ಇಲ್ಲ, ಎಲ್ಲ ಮಿಂಗಲ್ ಆಗಿ ಆ ಥರನೇ ಸಿಂಗಲ್ ಆಗಿ ಆಟ ಆಡ್ತಾ ಇದ್ದಾನೆ. ಜನರು ಇವತ್ತು ಕರ್ನಾಟಕದಲ್ಲಿ ಎಷ್ಟು ಗಿಲ್ಲಿನ ಇಷ್ಟಪಡ್ತಾ ಇದ್ದಾರೆ, ಯಾಕೆಂದ್ರೆ ಅನಿಷ್ಟವಾಗಿ ಆಡ್ತಾ ಇದ್ದಾನೆ, ತನ್ನ ಕ್ಯಾರೆಕ್ಟರ್ನ ರಿಯಲ್ ಆಗಿ ಪ್ರೂವ್ ಮಾಡ್ತಿದ್ದಾನೆ. ಆಮೇಲೆ ಇನ್ನೊಂದು ಹೇಳೋದೇನಂದ್ರೆ, ಅವನು ಪಾಪ ಯಾರಿಗೂ ಮನ್ಸಿಗೆ ನೋವಾಗಿ ಮಾತಾಡಲ್ಲ, ಬಟ್ ಅವ್ನಿಗೆ ಮಾತಾಡಿದ್ರೆ ಕೌಂಟ್ರ್ ಕೊಡೋವರೆಗೂ ಬಿಡಲ್ಲ. ಅದನ್ನ ತುಂಬ ಜನರಿಗೆ ಇಷ್ಟ ಆಗ್ತದೆ. ತುಂಬ ಜನ ಹೋಗಿ ತುಂಬ ಥರ ಟಿಗರ್ ಮಾಡ್ತಾನೆ, ಅದಕ್ಕೆ ಅಷ್ಟು ನೀಟಾಗಿ ಆನ್ಸರ್ ಮಾಡ್ತಾನೆ ಅವನು. ಅದೇ ಇಷ್ಟ ಆಗೋದು. ಕೆಣಕ್ತಾರೆ, ಕೆಣಕ್ದವರೆಲ್ಲ ಅಜೀಪ್ ಆಗಿ ಹೋಗ್ತಾರೆ ಅವನು.
ಸರ್, ಬೆಕ್ಕು ಎಷ್ಟು ದಿನ ಹಾಲು ಕುಡಿದ್ರು ಒಂದಲ್ಲ ಒಂದಿನ ಬೆಕ್ಕೆ ಕುಡ್ದೆ ಅಂತ ಗೊತ್ತಾಗತ್ತೆ. ಅದೇ ತರ ಇವರೆಲ್ಲ ಎಷ್ಟೇ ಆಟ ಆಡಿದ್ರು ಒಂದಲ್ಲ ಒಂದಿನ ಜನಕ್ಕೆ ಗೊತ್ತಾಗೋದು ಒಂದೇ, ಕಪ್ಪು ಎತ್ತೋದು ನಮ್ ಗಿಲ್ಲಿ ಒಂದೇ. ನವಾಜ್ ಕನ್ನಡಿಗ ಅಂತ ಸರ್ ನಮ್ ತಮ್ಮ ಮಾತಾಡ್ತಾನಂತೆ, ಮಾತಾಡ್ತಾರೆ.
ಸರ್, ನಮ್ಮ ಊರು ಬಂದ್ಬಿಟ್ಟು ಬಾಗಲಕೋಟೆ. ಬಟ್ ಬಾಸ್ ಮೂವಿ ನೋಡಕ್ಕಂತ ಇಲ್ಲಿಗೆ ಬಂದೆ ನಮ್ಮ ಬೆಂಗಳೂರಿಗೆ. ಬಟ್ ಬಾಸ್ನ ತುಂಬಾ ಇಷ್ಟಪಡ್ತೀನಿ. ಸೊ ನಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು, ನಮ್ಮ ತಂಗಿ ಆಗ್ಬೋದು, ನಮ್ಮ ಅಪ್ಪ, ನಮ್ಮ ಅಮ್ಮ ಎಲ್ಲರನ್ನೂ ಇಷ್ಟಪಡ್ತಾರೆ. ಸೊ ಇವಾಗ ಬಂದು ಡೆವಿಲ್ ಫಿಲಮ್ ನೋಡಿದ್ದೀನಿ, ತುಂಬಾ ಖುಷಿ ಆಯ್ತು. ಸೊ ಚೆನ್ನಾಗಿದೆ. ಸೊ ಇನ್ನೊಂದು ಏನಂದ್ರೆ ಫೇಕ್ ನ್ಯೂಸಲ್ಲಿ ನೋಡ್ತಾ ಇದ್ದೀನಿ. ಸೊ ಚೆನ್ನಾಗಿಲ್ಲ ಅಂತೆ ಫಿಲಮ್. ಸೊ ಅವ್ರಿಗೆ ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ಆಫ್ ಆಲ್ ಅವ್ರು ಕನ್ನಡಿಗರು ಅಲ್ಲ. ಒಂದು ಯಾವುದೋ ಗ್ರೂಪ್ನಲ್ಲಿ ನೋಡಿದೆ, ಫಿಲಮ್ ಪೈರಸಿ ಮಾಡ್ತಾ ಇದ್ದಾರಂತೆ. ಸೊ ಎಲ್ಲರೂ ಕನ್ನಡಿಗರು ಕೇಳ್ಕೊಳ್ಳೋದು ಒಂದೇ, ಸೊ ಯಾರು ಕೂಡ ಆ ಥರ ಮಾಡಕ್ ಹೋಗ್ಬೇಡ್ರಿ. ಸೊ ರಾಬರ್ಟ್ ಫಿಲಮ್ದಲ್ಲಿ ಸೊ ಅರೆಸ್ಟ್ ಆಗಿದ್ದಾರೆ, ಸೊ ಎಲ್ಲರಿಗೂ ಗೊತ್ತಿರ್ಬೋದು. ಬಟ್ ಯಾರು ಪೈರಸಿ ಮಾಡಕ್ ಹೋಗ್ರಿ ಫಿಲಮ್ನ. ಸೊ ಥಿಯೇಟ್ರಿಗೆ ಬಂದು ಡೆವಿಲ್ ಫಿಲಮ್ ನೋಡಿ. ಸೊ ಡೆವಿಲ್ ಫಿಲಮ್ ಅಂದ್ರೆ ಸಖತ್ತಿದೆ. ಸೊ ನಮ್ಮ ಒಬ್ಬ ಹಳ್ಳಿ ಹುಡುಗ, ಸೊ ನಮ್ಮ ಬಾಸ್ನ ಹೆವಿ ಇಷ್ಟಪಡ್ತೀನಿ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲಮ್ ನೋಡ್ರಿ. ಇನ್ನೊಂದು ಡೈಲಾಗ್, ಯಾರೇ ಒಬ್ನು ಟ್ರೇಲರಿಗೆ ಬಂದು ಬಂದ್ಬಿಡು ಚಿನ್ನ ಅಂತ ಹೇಳಿದ. ಚಿನ್ನ ಬಂದಿವಿ ಚಿನ್ನ, ಇವಾಗ ಸಾಯೋವರೆಗೂ ನೆನಪಿರ್ಬೇಕು ಚಿನ್ನ.
ಆ ತರ ಕೊಟ್ಟಿದ್ದಾರೆ ಗುಣ
ಚಿನ್ನ ನೀನು ಯಾರಂತ ಗೊತ್ತು ಚಿನ್ನ, ಆದ್ರೂ ಹೇಳಂಗಿಲ್ಲ ಚಿನ್ನ. ಯಾಕೆ ಗೊತ್ತಾ, ನಮ್ಮ ಬಾಸ್ ಹೇಳ್ಕೊಟ್ಟವ್ರದ್ದು ಒಂದು ಅವ್ರ ಗುಣ ನೋಡ್ಕೊಂಡು ನಾವು ಫ್ಯಾನ್ ಇದ್ದವ್ರು. ಸೊ ಇನ್ನೊಂದು ಏನಂದ್ರೆ ಜಾತಿ ನೋಡಿಲ್ಲ ನಾವು. ಫಸ್ಟ್ ಆಫ್ ಆಲ್ ನಾ ಒಬ್ಬನ ಮುಸ್ಲಿಮ್ ಅವನು, ಬಟ್ ಬಾಸ್ನ ಜಾತಿ ನೋಡಿ ಫ್ಯಾನ್ ಆದವನಲ್ಲ ನಾನು. ಅವರು ಏನಿದೆ ಗೊತ್ತಿದೆ ನಮಗೆ. ಸೊ ನಮ್ಮ ಬಾಸ್ ಹೃದಯದಲ್ಲಿ ಇದ್ದೇ ಇರ್ತಾರೆ.
ಈಗ ಕೊನೆಯದಾಗಿ ನಾನು ಹೇಳೋದೇನೆಂದರೆ, ಏನು ನೀವು ಫೇಕಾಗಿ ವಿಡಿಯೋ ಮಾಡಿಕೊಂಡು ಸಿನಿಮಾ ಚೆನ್ನಾಗಿಲ್ಲ, ಇನ್ನೊಂದು ಚೆನ್ನಾಗಿಲ್ಲ ಅಂತ ಹೇಳ್ತಿದಾರಲ್ಲ, ಅವ್ರು ಹೇಳ್ತಿದ್ದೀನಿ, ಸಿನಿಮಾ ಫಸ್ಟ್ ನೋಡಿ, ಸಿನಿಮಾ ಬಗ್ಗೆ ನೋಡಿ.
ಸರ್.
ಯಾರಾದರೂ ಫಸ್ಟ್ ಡೇ ನೋಡಿರ್ಬೋದು, ಫಸ್ಟ್ ಡೇ ಶೋ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ, ಎಲ್ಲ ಕನ್ನಡಿಗರು ಬಂದಿದ್ದಾರೆ, ಎಲ್ಲ ಥರ ಫ್ಯಾನ್ಸ್ ಬಂದಿದ್ದಾರೆ, ಬಂದು ಸಿನಿಮಾ ನೋಡಿದ್ದಾರೆ. ಸಿನಿಮಾ ನೋಡಿ ಸಿನಿಮಾದಲ್ಲಿ ಏನಿದೆ ಅದನ್ನೇ ರಿವ್ಯೂ ಕೊಟ್ಟಿದ್ದಾರೆ. ಕೆಲವೊಬ್ರು ಆಗದಿರೋರು ಏನು ಮಾಡ್ತಿದ್ದಾರೆ ಅಂದರೆ, ಹಳೆ ರಿವ್ಯೂಗಳು ಇರ್ತವೆ ಗೊತ್ತಾ, ಸಿನಿಮಾಗಳು ಬೇರೆ ಬೇರೆ ಸಿನಿಮಾಗೆ ಚೆನ್ನಾಗಿಲ್ಲ ಅಂತ ಹೇಳಿ ಹೋಗಿರೋದನ್ನ ಅದನ್ನ ಕಟ್ ಮಾಡಿ ಎಡಿಟ್ ಮಾಡೋಂಥ ಕುತಂತ್ರ ಕೆಲಸ ಮಾಡ್ತಿದ್ದಾರೆ. ಅದನ್ನ ಮಾಡಬೇಡಿ.
ಸರ್, ಅವ್ರು ಎಷ್ಟೇ ಮಾಡ್ಲಿ
ಏನೇ ಇನ್ನೊಂದು ಹೇಳೋದೇನಂದ್ರೆ, ಇದೇನಾಗುತ್ತೆ ಗೊತ್ತಾ, ಕನ್ನಡಿಗರಿಗೆ ಒಂದು ಬ್ಯಾಡ್ ನ್ಯೂಸ್ ಹೋಗುತ್ತೆ, ಬಟ್ ಇದು ಆಗಬಾರ್ದು. ಬಟ್ ಇನ್ನೊಂದೇನಂದ್ರೆ, ಇದು ಡಿ ಬಾಸ್ ವಿಚಾರದಲ್ಲಿ ಮಾಡ್ತೀನಂದ್ರೆ ಅದು ನಿಲ್ಲಲ್ಲ. ಬೇರೆ ವಿಚಾರದಲ್ಲಿ ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ ನನಗೆ, ಅವ್ರ ವಿಚಾರದಲ್ಲಿ ನೀವೇನಾದ್ರೂ ಈ ಥರ ಫೇಕ್ ನ್ಯೂಸ್ ಎಲ್ಲ ನಡೆಯಲ್ಲ. ಯಾಕೆಂದ್ರೆ ಅವ್ರಿಗೆ ಮೂಲೆ ಮೂಲೆಯಿಂದಾನು ಫ್ಯಾನ್ಸ್ ಇದ್ದಾರೆ, ಹೌದಾ? ಬಟ್ ಏನಂದ್ರೆ ಪ್ರತಿಯೊಂದು ಅವ್ರ ಸಿನಿಮಾ ನೋಡಿರ್ಬೋದು ನೀವು, ಯಾವುದೇ ಸಿನಿಮಾ ಆಗಲಿ ಅವ್ರು ತಗೊಳ್ಳೋದು ಹೆಂಗಿರುತ್ತೆ ಅಂದರೆ, ಒಂದು ಜನರಿಗೆ ಮೆಸೇಜ್ ಹೋಗೋಂಥ ಸಿನಿಮಾ ಇರುತ್ತೆ, ಜನರು ಅದನ್ನು ತಿಳ್ಕೊಳ್ಳೋವಂಥದ್ದು ಸಿನಿಮಾ ಇರುತ್ತೆ. ಬಟ್ ಈ ಸಿನಿಮಾನೂ ಅಷ್ಟೇ ತುಂಬ ಅರ್ಥಫುಲ್ ಆಗಿದೆ. ಬಟ್ ಸಿನಿಮಾ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ, ತುಂಬ ಕಂಟೆಂಟ್ ಇದೆ, ಹಲವಾರು ಥರ ಇದೆ. ರಾಜಕೀಯದಲ್ಲಿ ಏನು ನಡೀತಾ ಇದೆ, ನಮ್ಮ ಮಿಡಲ್ ಕ್ಲಾಸ್ ಜೀವನದಲ್ಲಿ ಏನು ನಡೀತಾ ಇದೆ, ಎಲ್ಲ ಥರ ಇದೆ. ಆ ಕಂಟೆಂಟ್ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಫಸ್ಟ್ ಒಂದು ಸಿನಿಮಾ ನೋಡಿ, ಆಮೇಲೆ ಫೇಕ್ ನ್ಯೂಸ್ಗಳಿಗೆಲ್ಲ ತಲೆ ಕೊಡೋಕೆ ಹೋಗ್ಬೇಡಿ ಕನ್ನಡಿಗರು. ಕನ್ನಡ ಸಿನಿಮಾ ಯಾವತ್ತೂ ನಂಬರ್ 1ನಲ್ಲಿ ಇರ್ಬೇಕನ್ನೋದೇ ಈ ಡಿ ಬಾಸ್ ಅಭಿಮಾನಿ. ಒಳ್ಳೇದಾಗಲಿ ಸರ್. ಕೊನೆಯದಾಗಿ ಒಂದು ಡೈಲಾಗ್ ಹೇಳ್ತಾನೆ ಅಂತಮ್ಮ, ಹೇಳು.
ಸರ್, ನಮ್ಮ ಬಾಸ್ ಬಗ್ಗೆ ಡೈಲಾಗ್ ನಮ್ಗೆ.
ನೋಡಿ ಸರ್ಸೋ
ಪಾಪು ಹೆಸರು ಕೇಳಿ ಇದೆಯಾ?
ಚೆನ್ನಾಗಿ ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ.
ಅಪ್ಪಟ ಡಿ ಬಾಸ್ ಅಭಿಮಾನಿ. ಸೊ 45 ಮತ್ತೆ ನಮ್ಮ ಕಿಚ್ಚ ಬಾಸ್ ಅವ್ರದ್ದು ಫಿಲಮ್ ಬರ್ತಾ ಇದೆ. ಸೊ ಎಲ್ಲ ಡಿ ಬಾಸ್ ಅಭಿಮಾನಿಗಳು ಹೋಗಿ ಥಿಯೇಟರ್ಗೆ ಫಿಲಮ್ ನೋಡ್ರಿ, ಯಾರು ಪೈರಸಿ ಮಾಡಕ್ ಹೋಗ್ಬೇಡ್ರಿ. ಸೊ ಜೈ ಕರ್ನಾಟಕ ಮತ್ತೆ ಜೈ ಡಿ ಬಾಸ್.
ಸರ್, ನಮ್ಮ ಕಡೆಯಿಂದ ನಾವು ಮೂರು ಜನನು ಪಕ್ಕಾ ಲೋಕಲ್ ಡಿ ಬಾಸ್ ಅಭಿಮಾನಿಗಳು. ನಮ್ಗೆ ಕಿಚ್ಚ ಸುದೀಪ್ ಸರ್ ಅಂದ್ರೆ ಒಂಥರ ಡಿ ಬಾಸ್ ಮತ್ತೆ ನಮ್ಮ ಸುದೀಪ್ ಸರ್ ಎಲ್ಲಾ ಇಂಡಸ್ಟ್ರಿ ಹೀರೋಗಳು ಒಂಥರ ನಮ್ಗೆ ಕಣ್ಗಳಿದ್ದಂಗೆ. ಸೊ ಅವ್ರ ಮೂವಿಗೆ ನಮ್ಮ ಕಡೆಯಿಂದ 25ಗೆ ಅವ್ರ ಅಭಿಮಾನಿಗಳಿಗೆ ನಿಮ್ಮ ಸಿನಿಮಾಗೆ ಒಳ್ಳೇದಾಗ್ಲಿ, all the best and Jai D boss.